Pradeep eshwar ಅವರ ಮಾತು ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. ಆದ್ರೆ ಇದೀಗ Congress ಶಾಸಕ ಅಂದ್ರೆ ಎಂ ಎಲ್ ಎ ಅಂತ ಕರೆಸ್ಕೊಂಡಿರುವಂತ Pradeep eshwar ಅವರ ಮನೆ ಮೇಲೆ ಕಿಡಿಗೇಡಿಗಳು ಕಲ್ಲು ತೂರಾಟ ಕೂಡ ನಡೆಸಿದ್ದಾರೆ. ಯಾಕೆಂದ್ರೆ Pradeep eshwar ಅವರು ಓಪನ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರ್ತಾರೆ, ಒಂದು ವೇಳೆ ಕೆ ಸುಧಾಕರ್ ಅವರೇನಾದ್ರೂ ಗೆದ್ಬಿಟ್ರೆ ರಕ್ಷರಾಮಯ್ಯ ಅವರ ವಿರುದ್ಧ ನಾನು ರಾಜೀನಾಮೆ ಕೊಡಕ್ಕೆ ಸಿದ್ಧ, ರಾಜೀನಾಮೆಯನ್ನ ಕೂಡ ಕೊಡ್ತೀನಿ ಅನ್ನುವಂತ ಮಾತನ್ನ ತಿಳಿಸಿರ್ತಾರೆ. ಅದೇ ರೀತಿ ಇದೀಗ ರಕ್ಷರಾಮಯ್ಯ ಅವರನ್ನ ಸೋಲಿಸಿದರೆ ಡಾಕ್ಟರ್ ಕೆ ಸುಧಾಕರ್ ಅವರಿದೀಗ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ. ಸೊ ಹೀಗಾಗಿ Bjp ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಏನ್ ಹೇಳ್ತಿದ್ದಾರೆ ಅಂದ್ರೆ, ಆದಷ್ಟು ಬೇಗ ಈ ಕೂಡಲೇ ರಾಜೀನಾಮೆಯನ್ನ ಕೊಡಕ್ಕೆ ಸಿದ್ಧವಾಗಿ, ಪತ್ರಕ್ಕೆ ಸೈನ್ ಹಾಕಕ್ಕೆ ಸಿದ್ಧವಾಗಿ ಅಂತೆಲ್ಲ ಕೂಡ ತಿಳಿಸ್ತಾ ಇದ್ದಾರೆ. Pradeep eshwar ಅವರು ನಾನು ಈಗಲೂ ಕೂಡ ನನ್ನ ಒಂದು ಮಾತಿಗೆ ನಾನು ಕೂಡ ಸಿದ್ಧವಾಗಿದ್ದೀನಿ, ಬದ್ಧವಾಗಿದ್ದೀನಿ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ನಿಜಕ್ಕೂ ಕೂಡ Pradeep eshwar ಅವರು ರಾಜೀನಾಮೆಯನ್ನ ಕೊಡ್ತಾರ? ಅವರ ರಾಜಕೀಯ ಒಂದು ಜೀವನ ಇತ್ತೀಚೆಗಷ್ಟೇ ಸ್ಟಾರ್ಟ್ ಆಗಿತ್ತು, ಎಂ ಎಲ್ ಎ ಆಗಿ ಸಿಕ್ಕಾಪಟ್ಟೆ ಹೆಸರುವಾಸಿ ಆಗ್ತಾ ಇದ್ರು. ಆದ್ರೆ ಈಗ ಒಂದು ಅಂತ್ಯ ಕಾಣುತ್ತಾ ಅಂತ ಈಗ ಸಾಕಷ್ಟು ಜನರಿಗೂ ಕೂಡ ಒಂದು ರೀತಿಯಲ್ಲಿ ದೊಡ್ಡ ಕ್ವಶನ್ ಆಗಿದೆ. ಓವರ್ ಕಾನ್ಫಿಡೆನ್ಸ್ ನಿಂದಾಗಿ Pradeep eshwar ಅವರ ಒಂದು ಮಾತುಗಳನ್ನು ಹೇಳ್ತಿರೋದು ಕಂಪ್ಲೀಟ್ ಆಗಿ ಕರ್ನಾಟಕದಾದ್ಯಂತ ವೈರಲ್ ಆಗುತ್ತೆ. ಸೊ ಅವತ್ತು ಆಡಿದಂತ ಮಾತಿಗೆ ಇವತ್ತು ಬೆಲೆ ತೆರಲೇಬೇಕಾಗುತ್ತೆ. ಯಾಕಂದ್ರೆ ಇವತ್ತು ರಾಜೀನಾಮೆ ಕೊಡಕ್ಕೆ ಸಿದ್ಧವಾಗಿದ್ದಾರೆ ಅಂತೆ Pradeep eshwar ಅವರು. ಅವತ್ತು ಆಡಿದಂತ ಮಾತು ಸೋಲಿಗೂ ಕೂಡ ಕಾರಣವಾಯಿತು. ಯಾಕಂದ್ರೆ ಈಗ ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ಗೆಲುವನ್ನ ಸಾಧಿಸಿದ್ದಾರೆ, ರಕ್ಷರಾಮಯ್ಯ ಅವರು ಕೂಡ ಸೋತಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಚರ್ಚೆ, ವಾದ ವಿವಾದಗಳು ಕೂಡ ಈಗ ನಡೀತಾ ಇದೆ. ಯಾಕಿನ್ನ ರಾಜೀನಾಮೆ ಕೊಟ್ಟಿಲ್ಲ? ಸೊ ಅವಾಗ್ಲೇ ರಾಜೀನಾಮೆ ಕೊಡ್ತೀನಿ ಅಂತ ಹೇಳುತ್ತಲ್ಲ, ರಿಸಲ್ಟ್ ಬಂದು ಒಂದು ದಿನಗಳು ಕಳೀತಾ ಇದೆ, ಇನ್ನ ಕೂಡ ರಾಜೀನಾಮೆ ಕೊಟ್ಟಿಲ್ಲ Pradeep eshwar ಅಂತೆಲ್ಲ ಸಾಕಷ್ಟು ಕೂಡ ಚರ್ಚೆಗಳು ಕೂಡ ಇನ್ನ ನಡೀತಾ ಇದೆ.